ವೈದಿಕ ಜ್ಯೋತಿಷ್ಯದ ಪರಿಭಾಷೆಯಲ್ಲಿ ಎಲ್ಲ 9 ಗ್ರಹಗಳು ನಮ್ಮ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಪರಿಣಾಮ ಬೀರುತ್ತವೆ. 9 ಗ್ರಹಗಳಲ್ಲಿ ಚಂದ್ರನಿಗೆ ವಿಶೇಷವಾದ ಸ್ಥಾನವಿದೆ. ಚಂದ್ರನು ನಮ್ಮ ಆತ್ಮದ ಪ್ರತಿಬಿಂಬ. ಚಂದ್ರನ ವಿವಿಧ ಹಂತಗಳು ಮಾನವನ ಮನಸ್ಸು, ಆತ್ಮ ಮತ್ತು ದೇಹದ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಎಂಬುದನ್ನು ತೋರಿಸುತ್ತದೆ. ವ್ಯಕ್ತಿಯ ಜನ್ಮರಾಶಿಯನ್ನು ಕಂಡುಹಿಡಿಯಲು ಜಾತಕದಲ್ಲಿ ಚಂದ್ರನ ಸ್ಥಾನವನ್ನು ವಿಶ್ಲೇಷಿಸಲಾಗುತ್ತದೆ. ಜನ್ಮದಿನದ ಸಮಯದಲ್ಲಿ ಯಾವ ಮನೆಯಲ್ಲಿ ಚಂದ್ರನಿರುತ್ತಾನೋ ಅದೇ ಮನೆಯನ್ನು ಆ ವ್ಯಕ್ತಿಯ ಜನ್ಮರಾಶಿ ಎಂದು ಹೇಳಲಾಗುತ್ತದೆ. ಚಂದ್ರನ ಚಕ್ರ ಅಂದರೆ ಚಂದ್ರನು ಭೂಮಿಯ ಸುತ್ತ ಒಂದು ಸುತ್ತು ಸುತ್ತಲೂ ಸುಮಾರು ಒಂದು ತಿಂಗಳು ಅಥವಾ 29.5 ದಿನಗಳವರೆಗೆ ಕಾಲಾವಕಾಶವನ್ನು ತೆಗೆದುಕೊಳ್ಳುತ್ತಾನೆ. ಚಂದ್ರನು ಸೂರ್ಯನಿಗೆ ವಿರುದ್ಧವಾಗಿದ್ದಾಗ ಹುಣ್ಣಿಮೆ ಸಂಭವಿಸುತ್ತದೆ. ಅಂದರೆ ಸೂರ್ಯನು ಚಂದ್ರನ ನೇರ ದಿಕ್ಕಿನಲ್ಲಿರುತ್ತಾನೆ ಮತ್ತು ಭೂಮಿಯು ಮಧ್ಯದಲ್ಲಿರುತ್ತದೆ. ಹುಣ್ಣಿಮೆಯಂದು ಚಂದ್ರನು ಸೂರ್ಯನಿಂದ 180 ಡಿಗ್ರಿಯಲ್ಲಿ ಇರುವ ಸಮಯವಾಗಿರುತ್ತದೆ. ನಮ್ಮ ಸನಾತನ ಪಂಚಾಂಗದ ಪ್ರಕಾರ ಮಾಸಗಳು ಪ್ರಾರಂಭವಾಗುವುದು Chaitra ಮಾಸದಿಂದ. ನಂತರ Vaishakh, Jyeshtha, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತೀಕ, ಮಾರ್ಗಶಿರ, ಪುಷ್ಯ, ಮಾಘ ಹಾಗೂ ಫಾಲ್ಗುಣ. ಈ 12 ಮಾಸಗಳಲ್ಲಿ ಪ್ರತಿ ತಿಂಗಳು ಯಾವ ದಿನ ಯಾವ ನಕ್ಷತ್ರಕ್ಕೆ ಹುಣ್ಣಿಮೆ ತಿಥಿ ಬರುತ್ತದೋ ಆ ನಕ್ಷತ್ರದ ಹೆಸರಿನಲ್ಲಿ ಆಯಾ ಮಾಸಗಳ ಹೆಸರುಗಳು ಬರುತ್ತವೆ. Chaitra ಮಾಸದ ಹುಣ್ಣಿಮೆಯ ದಿನ ಚಂದ್ರನು ಚಿತ್ತಾ ನಕ್ಷತ್ರದಲ್ಲಿ ಸಂಚರಿಸುವುದರಿಂದ ಮೊದಲ ತಿಂಗಳನ್ನು Chaitra ಮಾಸ ಎಂದು ಕರೆಯುತ್ತಾರೆ. ಹಾಗೆಯೇ Vaishakh ಮಾಸದ ಹುಣ್ಣಿಮೆಯ ದಿನ ಚಂದ್ರನು ವಿಶಾಖ ನಕ್ಷತ್ರದಲ್ಲಿರುತ್ತಾನೆ. Jyeshtha ನಕ್ಷತ್ರದ ಕಡೆಗೆ ಚಂದ್ರ ಪಯಣಿಸಿದರೆ ಆ ದಿನ Jyeshtha ಮಾಸದ ಹುಣ್ಣಿಮೆ ಆಗಿರುತ್ತದೆ. ಚಂದ್ರನು ಆಷಾಢ ಮಾಸದ ಹುಣ್ಣಿಮೆಯಂದು ಪೂರ್ವಾಷಾಢ ಅಥವಾ ಉತ್ತರಾಷಾಢ ನಕ್ಷತ್ರದಲ್ಲಿ ಕ್ರಮಿಸುತ್ತಾನೆ. ಶ್ರಾವಣ ಮಾಸದ ಹುಣ್ಣಿಮೆಯ ದಿನ ಚಂದ್ರನು ಶ್ರವಣ ನಕ್ಷತ್ರದಲ್ಲಿ ಇರುವನು. ಭಾದ್ರಪದ ಮಾಸದಲ್ಲಿ ಪೂರ್ವಭಾದ್ರ ಅಥವಾ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಚಂದ್ರನು ಬಂದು ಹುಣ್ಣಿಮೆ ಸಂಭವಿಸುತ್ತದೆ. ಆಶ್ವಯುಜ ಮಾಸದಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಚಂದ್ರನು ಸಂಚರಿಸುತ್ತಾನೆ. ಕೃತಿಕಾ ನಕ್ಷತ್ರದಲ್ಲಿ ಹುಣ್ಣಿಮೆ ಘಟಿಸಿದಾಗ ಅದು ಕಾರ್ತಿಕ ಮಾಸ ಆಗಿರುತ್ತದೆ. ಇನ್ನು ಮಾರ್ಗಶಿರ ಮಾಸದಲ್ಲಿ ಚಂದ್ರನ ಚಲನೆಯು ಮೃಗಶಿರ ನಕ್ಷತ್ರದಲ್ಲಿರುತ್ತದೆ.
ಪುಷ್ಯ ನಕ್ಷತ್ರದಲ್ಲಿ ಚಂದ್ರನ ಚಲನೆಯಿಂದ ಹುಣ್ಣಿಮೆ ಬಂದಾಗ ಪುಷ್ಯ ಮಾಸವು, Magha ನಕ್ಷತ್ರದಲ್ಲಿ ಹುಣ್ಣಿಮೆ ಜರುಗಿದರೆ ಮಾಘ ಮಾಸ ಎಂದು, ಉತ್ತರ ಫಾಲ್ಗುಣಿ ಅಥವಾ ಪೂರ್ವ ಫಾಲ್ಗುಣಿ ನಕ್ಷತ್ರದಲ್ಲಿ ಹುಣ್ಣಿಮೆ ಸಂಭವಿಸಿದಾಗ ಅದು ಫಾಲ್ಗುಣ ಮಾಸವಾಗಿರುತ್ತದೆ. ಹೀಗೆ ಚಂದ್ರನ ಸಂಚಾರದ ಆಧಾರದಿಂದ ಆಯಾ ಮಾಸದ ಹೆಸರುಗಳು ಬಂದವು ಎಂದು ಹೇಳಲಾಗುತ್ತದೆ. ಹುಣ್ಣಿಮೆ ಅಥವಾ ಪೌರ್ಣಮಿ ಪ್ರತಿ ತಿಂಗಳು ಆಕಾಶದಲ್ಲಿ ಪೂರ್ಣಚಂದ್ರನು ಕಾಣಿಸುವ ದಿನ ಅಥವಾ ತಿಥಿ ಮತ್ತು ಪ್ರತಿ ತಿಂಗಳಲ್ಲಿನ ಎರಡು ಚಾಂದ್ರಪಕ್ಷಗಳ ನಡುವಿನ ವಿಭಾಗವನ್ನು ಸೂಚಿಸುತ್ತದೆ. ಈ ಚಾಂದ್ರದಿನವನ್ನು ಹೊಸ ಆರಂಭಗಳಿಗೆ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇನ್ನು ಜ್ಯೋತಿಷ್ಯ ಹಾಗೂ ಖಗೋಳ ಅಧ್ಯಯನದಲ್ಲಿ ಮಾರ್ಗದರ್ಶಿಯಾಗಿರುವ ಅಹೋರಾತ್ರನಿಗೆ ಶಿರಸ ಮನಸ ನಮಸ್ಕರಿಸುತ್ತಾ ಧನ್ಯವಾದ. Shringapriya.